ಹ್ಞೂ
ಅತ್ತಿರಿ, ಇವು ಕಾಬುಲಿ ಚನಾ ನೆಂದವೆ ನೋಡ್ರಿ.
ಹಾಂ, ನೆಂದಾವು.
ಹಾಂ.
ನಿಂಗೆ ಚೋಲೆ ಬಾಜಿ ಹ್ಯಾಂಗೆ ಮಾಡೋದು ಹೇಳ್ತೀನಿ.
ಆಯ್ತು.
ಮೊದಲ ಇವು ಕುದಿಯಾಕಿಡಣ.
ಹಾಂ ರೀ.
ಹಾಂ, ಈಗ ಗ್ಯಾಸ್ ಆನ್ ಮಾಡಿದ್ನಲ್ಲ ಪೂಜಾ, ಇದು ಎಲ್ಲ ಒಣಗಲಿ, ಹಸಿ ಅದ.
ಹ್ಞೂ.
ಹಾಂ, ಚೋಲೆ ನಾವು ಇದ್ರೊಳಗೆ ಕುದಿಸ್ಲಿಕ್ಕೆ ಇಡ್ತೀವಿ.
ಹಾಂ.
ಅದಕ್ಕೆ ಮುಂಚೆ ನಾವು ಒಂದೆರಡು ಚಮಚ ಸಕ್ಕರೆ ಹಾಕೋದು. ಯಾಕೆ ಹಾಕೋದಂದ್ರೆ ಇದು ಕ್ಯಾರಮಲ್ ಮಾಡ್ಕೊಳ್ಳೋದು.
ಹಾಂ. ಸಕ್ರಿದು.
ಹಾಂ, ಮಾಡ್ಕೊಂಡು ಆಮೇಲೆ ನೀರು ಹಾಕಿ ಆಮೇಲೆ ಚೋಲೆ ಹಾಕೋದು.
ಹಾಂ. ಹೌದ್ರಿ?
ಹಾಂ, ಹಂಗಂದ್ರೆ ಕಲರ್ ಭಾಳ ಚಂದ ಬರ್ತದೆ ಚೋಲೆ.
ಹಾಂ. ಹಾಂ ಹಾಂ.
ಹಾಂ, ಈಗ ಇದು ಕ್ಯಾರಮಲ್ ಮಾಡ್ಕೊಳ್ಳೋದು.
ಎರಡು ಚಮಚ ಸಕ್ರೆ.
ಹಾಂ, ಎರಡು ಚಮಚ ಸಕ್ಕರೆ.
ಹಾಂ.
ಈಗ ನೋಡಿ, ಇದು ಇದು ಸಕ್ಕರೆ ಕರಗ್ಯದ ಪೂಜಾ. ಇದು ನೋಡಿ ಈ ಥರ ಕೆಂಪಾಗಬೇಕು, ಕಾಣಿಸ್ತಿಲ್ಲ? ಹಾಂ ಹಾಂ, ಈ ಥರ ಅನಟ್ ಅನಟ್ ರೆಡಿ ಆಯಿತು. ಈಗ ನಾವು ನೀರು ಹಾಕೋಣ. ಹಾಂ, ಹ್ಞೂ ಹ್ಞೂ ಈಗ ಚೋಲೆ ಹಾಕೋಣ. ಹಾಂ, ಈಗ ನೋಡಿ ನೀರಿನ ಕಲರ್ ನೋಡಿ ಹಿಂಗೆ ಬರಬೇಕು. ಹಾಂ, ಹಿಂಗೆ ನೀರು ಬರಬೇಕು ಕಲರ್. ಈಗ ನಾವು ಚೋಲೆ ಹಾಕೋಣ. ಅಂದ್ರೆ ಚೋಲೆ ಬಾಜಿ ಭಾಳ ಚಂದ ಕಲರ್ ಬರ್ತದೆ ಇದ್ರಲ್ಲಿ. ಹ್ಞೂ ಅದ್ರ ಜೋಡಿನೇ ಒಂದು ಬಟಾಟೆ ಹಾಕೋದು. ಇದು ಯಾಕಂದ್ರೆ ಇದು ಒಂದು ಸ್ವಲ್ಪ ತಿಕ್ ಕೊಡ್ತದೆ ಇದಕ್ಕೆ. ಹಾಂ, ಇದು ಆಲೂಗಡ್ಡೆ ಹಾಕ್ಬಿಡ್ತೀನಿ. ಈಗ ಮುಚ್ಚ ಮುಚ್ಚೋದು. ಹ್ಞೂ
ಅತ್ತಿರಿ, ಎಷ್ಟು ಸೀಟಿ ಹಾಕ್ಬೇಕು ರೀ?
ನಾಲ್ಕು ಸಿಟ್ಟಿ ಆಗ್ಬೇಕು ನೋಡಿ.
ಒಂದು ಗ್ಯಾಸ್ ಫುಲ್ ಇಡ್ಬೇಕೇನ್ರಿ?
ಹಾಂ, ಇಲ್ಲ, ಮೀಡಿಯಮ್ ಇಡಬೇಕು.
ಹಾಂ.
ಈಗ ಇದಕ್ಕೆ ಏನೇನು ಬೇಕೋ ತೋರಿಸ್ತೀನಿ ನಾ.
ಆಯ್ತು.
ಹ್ಞೂ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ, ಎರಡು ಮೆಣಸಿನ್ಕಾಯಿ, ಇದು ಧನಿಯಾ ಪೌಡರ್, ಗರಂ ಮಸಾಲ, ಕಸೂರಿ ಮೇಥಿ ಮತ್ತು ಟೊಮೆಟೊ ಪ್ಯೂರಿಯನ್ನು ಇಲ್ಲಾಂದ್ರೆ ಸಾಸ್. ಹ್ಞೂ ಮತ್ತು ಇದು ಕಾಶ್ಮೀರಿ ಚಿಲ್ಲಿ ಪೌಡರ್, ಇದು ಕೆಂಪು ಖಾರ, ಅರಿಶಿನ, ಉಪ್ಪು, ಒಂದು ನಾಲ್ಕು ಲವಂಗ ಮತ್ತು ಒಂದಿಷ್ಟೇ ತುಕಡಿ ಚಕ್ಕೆ, ಮತ್ತು ಇದು ಮಸಾಲ ಪತ್ರಿ, ಇದು ಕೊಬ್ಬರಿ ಸುಟ್ಟಿದ್ದು.
ಹಾಂ. ಹಾಂ.
ಹ್ಞೂ ಇಷ್ಟು ಬೇಕು. ಈಗ ನಾಲ್ಕು ಸಿಟ್ಟಿ ಅದು ಪೂಜೆ ಬಂದ್ ಮಾಡ್ತೀನಿ ಗ್ಯಾಸ್.
ಹಾಂ ರೀ. ಹಾಂ.
ಹ್ಞೂ ಹ್ಞೂ ಈಗ ಉಳ್ಳಾಗಡ್ಡಿ ಏನು ಮಾಡೋದು, ಎಣ್ಣೆ ಹಾಕಿ ಹುರ್ಕೊಂಡು ತೊಗೊಳೋದು.
ಹಾಂ ರೀ.
ಹಾಂ, ಹ್ಞೂ ಈಗ ನಾನು ಎಣ್ಣೆ ಹಾಕ್ತೀನಿ.
ಹಾಂ.
ಹಾಕು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ತೊಗೊ. ಹ್ಞೂ ಹ್ಞೂ
ಹಾಂ.
ಹ್ಞೂ ಚಂದ ಹುರಿ. ಹಾಂ, ಹಿಂಗಾಗಬೇಕು.
ಹಾಂ ರೀ. ಇಸ್ಕ ಕರೆ.
ಅದ್ರಾಗೆ ಸ್ವಲ್ಪ ಕೊತ್ತಂಬರಿ ಹಾಕೋದು, ಇದು ಕರಿಬೇವು ಹಾಕೋದು. ಹ್ಞೂ ಹ್ಞೂ ಹಿಂಗೆ ಕೆಂಪಾಗಬೇಕು. ಹ್ಞೂ ಇದ್ರಾಗೆ ಸ್ವಲ್ಪ ಕೊತ್ತಂಬರಿ ಹಾಕೋದು.
ಹಾಂ.
ಹ್ಞೂ ಹುರಿಬೇಕು ಅದನ್ನು.
ಕರಿಬೇವು ಕೊತ್ತಂಬರಿ ಎರಡು.
ಹ್ಞೂ ಹಾಂ, ಎರಡು ಹುರಿಬೇಕು. ಎರಡೇ ಎರಡು ಮೆಣಸಿನ್ಕಾಯಿ ಇಟ್ಟಿನಲ್ಲ, ಅವೆರಡು ಹಾಕೋದು.
ಹಾಂ. ಹಾಕ್ಲಿ ಹಿಂಗೆ?
ಹಾಂ ಹಾಕು. ಹ್ಞೂ ಇವನು ಚಂದ ಇದ್ರ ಜೋಡಿ ಹುರಿಬೇಕು.
ಹಾಂ.
ಹ್ಞೂ ಗ್ಯಾಸ್ ಆಫ್ ಮಾಡ್ತೀನಿ. ಈಗ ಆಗ್ಯದ ಇದು. ಹಾಂ, ಈಗ ಇದು ಒಂದು ಪ್ಲೇಟಲ್ಲಿ ತಕ್ಕೊಳಮ್ಮ.
ಹಾಂ ರೀ.
ಹ್ಞೂ ಚೋಲೆ ಕುದ್ದಾವ ನೋಡು.
ಹಾಂ ರೀ ಅತ್ತಿ.
ಹ್ಞೂ ಹಿಂಗೆ ಮಾಡ. ಹ್ಞೂ ಹ್ಞೂ ಹಾಂ
ನೋಡ್ರಿ ಅತ್ತಿ, ಕುದ್ದಾವ.
ಹಾಂ ಕುದ್ದಾವು ಕುದ್ದಾವು ಕುದ್ದಾವು. ಹಾಂ ಹಾಂ ಈಗ ಇದು ಬಟಾಟೆ ತೆಗಿ ಒಳಗಿಂದು.
ಹಾಂ. ಹಾಂ.
ಹ್ಞೂ ಈಗೇನು ಮಾಡೋದು, ಇದ್ರೊಳಗಿಂದ ಒಂದು ಎರಡು ಚಮಚ ಚೋಲೆ ಏನು ಇದ್ರಾಗ ಹಾಕಮ್ಮ.
ಹಾಂ. ಹಾಂ.
ಯಾಕೆ ಹಾಕೋದು ಅಂದ್ರೆ ಮಿಕ್ಸರ್ ಮಾಡಾಳಿಗೆ ಹಾಕೋದು ಇದು.
ಹಾಂ ಹಾಂ.
ಹಾಂ, ಅಂದ್ರೆ ನೀರು ನೀರು ಆಗಲ್ಲ ಚೋಲೆ ಪಲ್ಯ, ಅಂದ್ರೆ ಗಟ್ಟಿ ಬರ್ತದೆ.
ಹಾಂ ಹಾಂ ಹಾಂ. ಹಾಂ.
ಹಾಂ, ಅದಕ್ಕೆ ಹಾಕೋದು, ಅದು ಬೇಕೇ.
ಆಯ್ತು.
ಹಾಂ, ಈಗ ನಾವು ಇದು ಮಿಕ್ಸರ್ ಮಾಡ್ಕೊಳ್ಳೋಣ. ಹಾಂ
ಆಯ್ತು ರೀ. ಮಿಕ್ಸಿ ಮಾಡ್ಕೊಳ್ರಿ.
ಹಾಂ, ಈಗ ಇದು ಕೊಬ್ಬರಿ ಹಾಕೋದು, ಸ್ವಲ್ಪ ಮುರಿದು ಹಿಂಗೆ ಕೊಬ್ಬರಿ ಹಾಕೋದು.
ಹಾಂ ಹಾಂ. ಆಯ್ತು.
ಹ್ಞೂ ಹಾಂ ಹಾಂ ಮಾಡಿ.
ಹಾಂ, ಈಗ ಮಿಕ್ಸಿ ಮಾಡ್ಕೊಳ್ರಿ.
ಹ್ಞೂ ಹಾಂ, ಇಷ್ಟು ಸಣ್ಣ ಆಗ್ಬೇಕು ನೋಡಿದು.
ಹಾಂ ರೀ ಅತ್ತಿ.
ಹಾಂ, ಮಿಕ್ಸರ್ ಮಾಡೋಣ, ದಮ್ ದಮ್ ಇರಬಾರ್ದು ಇದು, ಪೂರಾ ಒಂದು ಜೀವ ಆಗ್ಬೇಕು ಹಿಂಗೆ ಅನ್ನೋದು.
ಹಾಂ. ಹಿಂಗೆ ನೈಸ್ ಆಗ್ಬೇಕು.
ಹಾಂ, ಹಿಂಗೆ ಆಗ್ಬೇಕಾ.
ಹಾಂ ಅತ್ತಿ ರೀ, ಎಣ್ಣೆ ಕಾಯ್ದದ ರೀ.
ಹ್ಞೂ ಹಾಂ, ಇಲ್ಲ, ಜೀರಿಗೆ ಸಾಸಿವೆ ಹಾಕೋದಿಲ್ಲ ಇದಕ್ಕೆ, ಡೈರೆಕ್ಟ್ ಇದನ್ನು ಪೇಸ್ಟ್ ಹಾಕೋದು.
ಈಗ ಜೀರಿಗೆ ಸಾಸಿವೆ ಹಾಕ್ಲ್ರಿ? ಯಾಕೆ ಅತ್ತಿ ಜೀರಿಗೆ ಸಾಸಿವೆ ಬೇಡ?
ಅದಕ್ಕೆ ಅವಶ್ಯಕತೆ ಇಲ್ಲ, ಹಾಕಲ್ಲ ಇದಕ್ಕೆ. ಹ್ಞೂ ಹ್ಞೂ ಹಾಕು.
ಹೌದು ರೀ, ಆಯ್ತು.
ಹ್ಞೂ ಹಾಕು ಹಾಕು. ಹ್ಞೂ ಚಂದ ಎಣ್ಣೆಗ ಹಾಂ ಚಂದ ಬೇಯ್ಬೇಕದು.
ಹುರ್ಕೋಬೇಕೇನ್ರಿ ಅದು?
ಹಾಂ, ಈಗ ಅದರಾಗೆ ಇದು ಪೇಸ್ಟ್ ಹಾಕೋದು.
ಹಾಂ. ಒಂದು ಸಿಡ್ಲಿಕ್ಕೆ
ಯಾವುದು? ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು.
ಪೇಸ್ಟ್ ಹಾಕೋದು.
ಹಾಂ, ಇನ್ನು ಹಾಂ ಹಾಕು.
ಹಾಂ. ಹಾಕ್ರಿ ಈಗ. ಹಾಂ.
ಹ್ಞೂ ಹಾಕು ತಿರುವ ಚಂದ.
ಹಾಂ.
ಈ ಮಿಕ್ಸರ್ ಭಾಂಡಕ್ಕೆಲ್ಲ ಹತ್ತಿರ್ತದಲ್ಲ, ಅದ್ರಾಗ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಡು ತೊಗೊಂಡಿದ್ದು ನೀರಿದು.
ಹಾಂ.
ಪೇಸ್ಟ್ ಮಾಡೋದಿಲ್ಲ, ಅದಕ್ಕೆಲ್ಲ ಮಸಾಲೆ ಹತ್ತಿರ್ತದೆ.
ಆಯ್ತು ರೀ ಅತ್ತಿ. ಹೌದು, ಹಾಕ್ಲಿ ಈಗ?
ಹಾಂ, ಈಗ ಅದು ಹಾಕು. ಹ್ಞೂ ಹ್ಞೂ ಹಾಕು.
ಹಾಂ.
ಒಳಗೆ ಬೇಡ, ಇದು ಅನ್ಕ ಬೇಡ, ಇದ್ರೊಳಗದ ಅದು ಹಾಕ್ಬಿಡ.
ಇನ್ನೊಂದು ಸ್ವಲ್ಪ ಹಾಕ್ರಿ ನೀರು. ಹಾಂ. ಆಯ್ತು ರೀ.
ಹ್ಞೂ ಇದೆಲ್ಲ ನೀರು ಅಟ್ಟಿಸಲಿ,
ಹಾಂ.
ಎಲ್ಲ ಅಟ್ಟಿಸ್ಬೇಕಂದ್ರೆ ಎಣ್ಣೆ ಎಣ್ಣೆ ಬಿಡ್ತದೆ. ಹಾಂ ಹ್ಞೂ ಈಗ ಖಾರ ಅದು ಹಾಕೋದು.
ಹಾಂ. ಹಾಂ ರೀ ಅತ್ತಿ.
ಹಾಂ, ಈಗ ಕೆಂಪು ಖಾರ ಹಾಕು.
ಹಾಕ್ಲಿ?
ಹ್ಞೂ ಹಾಕು ಹಾಕು, ಒಂದು ಮೂರು ಚಮಚ ಹಾಕು.
ಹಾಂ.
ಹ್ಞೂ
ಮತ್ತು ಇದು ಖಾರ ಕಾಶ್ಮೀರಿ ಚಿಲ್ಲಿ.
ಸಾಕು. ಇದು ಕಾಶ್ಮೀರಿ ಚಿಲ್ಲಿ ಹಾಕು. ಇದು ಯಾಕೆ ಹಾಕ್ಬೇಕಂದ್ರೆ ಕಲರ್ ಬರ್ತದೆ ಸ್ವಲ್ಪ. ಹಾಕಿ ಎರಡು ಚಮಚ.
ಆಯ್ತು. ಹಾಂ.
ಹ್ಞೂ ಒಂದು ಸ್ವಲ್ಪ ಅರಿಶಿನ ಹಾಕು. ಹ್ಞೂ ಈಗ ಇದು ಉಪ್ಪು ಆಮ್ಯಾಗ ಹಾಕಿ, ಇನ್ನೊಂದು ಸ್ವಲ್ಪ ತಿರುವಾನ.
ಹಾಂ. ಉಪ್ಪು ಆಯ್ತು.
ಹ್ಞೂ ಈಗೇನು ಹಾಕೋದು, ಇವು ಲವಂಗ ಮತ್ತು ಚಕ್ಕೆ ಇಟ್ಟಿದ್ದು ನೋಡು, ಅದು ಹಾಕೋದು ಅದ್ರಾಗ.
ಹಾಂ. ಇದು ಈಗ ಹಾಕೋದ್ರಿ?
ಹಾಂ, ಹೀಗೆ ಹಾಕೋದು ಇದ್ರಾಗೆ.
ಹಾಂ.
ಹಾಂ ಹಾಂ ಹಾಕು ಲವಂಗ.
ಹಾಕ್ಲಿ? ಚಕ್ಕೆ ಮತ್ತು ಲವಂಗ. ಹಾಂ.
ಹಾಂ, ಮತ್ತು ಇಲ್ಲಿ ಧನಿಯಾ ಪೌಡರ್.
ಧನಿಯಾ ಪೌಡ್ರು.
ಹಾಂ ಹಾಕು, ಸಣ್ಣದ ಚಮಚ, ಅದಕ್ಕೆ ಇನ್ನೊಂದು ಹಾಕು.
ಒಂದು. ಹಾಂ.
ಹ್ಞೂ ಈಗ ಗರಂ ಮಸಾಲೆ.
ಮತ್ತು ಗರಂ ಮಸಾಲೆ.
ಹ್ಞೂ ಹ್ಞೂ
ಮತ್ತೀಗ?
ಅದು ಸಣ್ಣದೇವಲ್ಲ. ಹ್ಞೂ ಮತ್ತು ಈಗ ಉಪ್ಪು ಹಾಕು, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ. ಹಾಂ.
ಹಾಂ ಹ್ಞೂ ಹಾಕು. ಹ್ಞೂ ಬಿಡು, ಮತ್ತು ನೋಡಿ ಹಾಕೋದು.
ಹಾಂ.
ಆಮ್ಯಾಗ ನಿಮಗೆ ಇನ್ನೂ ಬೇಕಾಯ್ತು ಅಂದ್ರೆ ಮತ್ತೆ ನೋಡಿ ಹಾಕೋದು.
ಹಾಂ, ಆಯ್ತು.
ಈಗ ನಾವು ಏನು ಮಾಡಾಮಿ, ಇದು ತಿರುವ ನೋಡಿ, ಇದು ಹಿಂಗೆ ಅಲ್ಗತ್ತದಲ್ಲ ನಾನು ಹಿಂಗಾಗ್ಬೇಕು, ಚೆನ್ನಾಗಿ ಎಣ್ಣೆ ಬಿಡ್ತದೆ.
ಹಾಂ. ಕಡಾಯಿಗೆ ಹತ್ಕೊಬಾರ್ದು ಬಿಡಬೇಕಾದ್ರೆ.
ಹಾಂ, ಕಡೆಗೆ ಹತ್ಕೋಬಾರ್ದು.
ಹಾಂ.
ಹ್ಞೂ ಈಗ ಸ್ವಲ್ಪ ಕೊತ್ತಂಬರಿ ಹಾಕು.
ಸ್ವಲ್ಪ.
ಹಾಂ ಹಾಂ ಹ್ಞೂ ಹಾಕು.
ಹಾಂ.
ಆಗಲೇ ಹಾಕಿವಲ್ಲ, ಮಿಕ್ಸಿ ಮಾಡ್ಯಾಳ ಈಗ.
ಹಾಂ.
ಹಾಂ, ಈಗ ಹಾಕೋದು. ಹ್ಞೂ ಮತ್ತು ಈಗ ಏನು ಮಾಡೋದು ಪೂಜಾ, ಈಗ ಒಂದು ಅರ್ಧ ಇತ್ತು ಅಂದ್ರೆ ಒಂದು ಅರ್ಧ ಟೊಮೆಟೊ ಹಾಕೋದು ಪ್ಯೂರಿ ಮಾಡಿ.
ಹಾಂ. ಹಾಂ,
ಇಲ್ಲ ಅಂದರೆ ನಾವು ಏನು ಮಾಡೋದು, ಟೊಮೆಟೊ ಸಾಸ್ ಹಾಕೋದು. ಹಾಂ ಹಾಕ್ಬೋದು, ಹಾಂ ಹಾಕ್ಬೋದು.
ಹಾಕ್ಬೋದು ರೀ. ಹಾಂ.
ಅದೇ ಇದು ಕೊಡ್ತದೆ ಇದಕ್ಕೆ ಟೇಸ್ಟ್.
ಹಾಂ.
ಹಾಂ, ಇದು ಟೊಮೆಟೊ ಸಾಸ್.
ಹಾಂ.
ಹ್ಞೂ ತಿರು.
ಟೊಮೆಟೊ ಇದ್ರೆ ಅದ್ರ ಪ್ಯೂರಿ ಹಾಕೋದು, ಇರ್ಲಿಲ್ಲ ಅಂದ್ರೆ ಸಾಸ್ ಹಾಕೋದು.
ಹಾಂ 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 ಸಾಸ್ ಹಾಕೋದು. ಹಾಂ ಹಾಂ ನೀರು ಹಾಕು.
ಹಾಂ. ಹಾಕ್ಲಿ?
ಹಾಂ, ಈಗ ಎಷ್ಟು ತಿಳಿಬೇಕು ನೋಡಿ ಹಾಕು.
ಹಾಂ.
ಹ್ಞೂ ಹಾಂ ಹಾಂ ಹ್ಞೂ
ಸಾಕ್ರಿ ಅತ್ತಿ?
ಹಾಕಿನ. ಹ್ಞೂ
ಇನ್ನು ಹಾಕ್ಲಿ?
ಇಲ್ಲ ಸಾಕು ಸಾಕು. ಈಗ ಚೋಲೆ ಹಾಕೋದು.
ಚಲೋ ಹಾಕ್ಲ್ರಿ ಈಗ?
ಹಾಂ ಹಾಕು. ಹ್ಞೂ ಹ್ಞೂ ಈಗ ಇದ್ರಾಗ ಇದು ಒಂದು ಮಸಾಲೆ ಪತ್ರಿ ಹಾಕೋದು ಪೂಜೆ.
ಈಗ ಹಾಕೋದ್ರಿ?
ಹಾಂ, ಈಗ ಹಾಕೋದು.
ಹಾಂ, ಆಯ್ತು.
ಹ್ಞೂ
ಹಾಂ, ಕುದಿಬೇಕೇನು ರೀ?
ಹಾಂ, ಈಗ ಇದು ಹಾಕೋದು.
ಆಲೂಗಡ್ಡೆ ಹೆಂಗೆ ರೀ ಅತ್ತಿ?
ಎಲ್ಲ ಸ್ಮ್ಯಾಶ್ ಮಾಡು, ಒಂದು ಜವ ಒಂದು ಜವ ಮಾಡು.
ನೀರ್ನಾಗ? ಹಾಂ.
ಹಾಂ, ಪೇಸ್ಟ್ ಮಾಡೋದು. ಅದು ಯಾಕೆ ಹಾಕೋದು?
ಹಾಂ.
ಇದು ಚೋಲೆ ಭಾಜಿ ಏನದಲ್ಲ, ತಿಳಿ ತಿಳಿ ಹಿಂಗೆ ನೀರು ನೀರು ಆಗಬಾರ್ದು.
ತಿಕ್ಲಿ. ಹಾಂ ಹಾಂ.
ಅದಕ್ಕೆ ಆಲೂಗಡ್ಡೆ ಇದು ಬೈಂಡಿಂಗ್ ಮಾಡ್ತದೆ ಸ್ವಲ್ಪ, ಅದಕ್ಕೆ ಹಾಕಬೇಕು.
ಹಾಂ ಹಾಂ, ಅದಕ್ಕೆ ಹಿಂಗೆ.
ಹ್ಞೂ ಮತ್ತು ಟೇಸ್ಟೂ ಬರ್ತದೆ ಆಲೂಗಡ್ಡೆ.
ಆಯ್ತು. ಹಿಂಗೆ ಸಾಕ್ರಿ?
ಒಂದು ಜವ ಆಗ್ಯದೇನು?
ಹಾಂ, ಆಗೈತೆ ನೋಡಿರಿ.
ಹಾಕು ಹಾಕು ಈಗ ಹಾಕು. ಹ್ಞೂ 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 ಈ ಚೋಲೆ ಭಾಜಿಗೆ ನಾನು ಮಸಾಲ ಹೊರಗಿನ ತಂದು ಹಾಕಿಲ್ಲ.
ಹಾಂ.
chole masala ಅಂತ ಬರ್ತದೆ, ಅದು ಹಾಕಿಲ್ಲ.
ಹೌದು.
ನಾ ಎಲ್ಲ ಮನೆಯಿಂದೇ ಉಪಯೋಗಿಸಿ ಹಾಕೀನಿ.
ಹೌದು ಹೌದು.
ಹಾಂ, ಇದು ಭಾಳ ಟೇಸ್ಟ್ ಕೊಡ್ತದೆ. ಹಾಂ ಹಾಂ ಮಸ್ತ್ ಹತ್ತದ.
ಗಮ್ಮನದ ಅತ್ತಿ.
ಮತ್ತು ಚಂದ ಕುದಿಬೇಕು.
ಕಲರ್ ನೋಡ್ರಿ ಎಷ್ಟು ಸೂಪರ್ ಆಗ್ಯದ.
ಅವೇನದು ಉಳ್ದು ಅದ್ರಾಗ ನೀರು ಉಳ್ದಾವ ನೋಡಿ ಚೋಲೆದು.
ಕುದಿಸಿದ ನೀರು.
ಹಾಂ, ಅವನು ಹಾಕೋದು ಇದ್ರಾಗ.
ಹಾಂ ಹಾಂ.
ಹಾಂ, ಅದಕ್ಕೆ ಸಕ್ಕರೆ ಯಾಕೆ ಹಾಕಬೇಕು, ಕ್ಯಾರ್ಮಲ್ ಯಾಕೆ ಮಾಡ್ಬೇಕಂದ್ರೆ ಚೋಲೆ ಪಲ್ಯಕ್ಕೆ ಕಲರ್ ಬರ್ತದೆ.
ಹಾಂ ಹಾಂ, ಅದಕ್ಕೆ ಮಾಡಬೇಕು.
ಕೆಲವರು ಚಹಾ ಪತ್ತಿದ ಗಂಟು ಇಡ್ತಾರೆ, ನಾನು ಸಕ್ಕರೆದು ಸ್ವಲ್ಪ ಕ್ಯಾರ್ಮಲ್ ಮಾಡ್ತೀನಿ, ಕಲರ್ ಬರ್ತದೆ ಚೋಲೆಗೆ.
ಹಾಂ. ಹಾಂ ಹಾಂ.
ಅದೇ ನೀರ ಇದಕ್ಕೆ ಹಾಕೋದು. ಈಗ ಅದು ಉಳ್ದಿದ್ದ ನೀರು ಹಾಕಿಬಿಡೋದು ಇದಕ್ಕೆ.
ಈಗ ಹಾಕ್ಲ್ರಿ ನೀರು? ಚೋಲೆ ಕುದಿಸಿ ನೀರವ ಹಾಕ್ಲ್ರಿ?
ಇನ್ನು ಕುದೀತದಲ್ಲ, ಹಾಕಿಬಿಡೋದು. ಹ್ಞೂ ಹಾಕು. ಹಾಂ ನೋಡಿ. ಹ್ಞೂ ಕುದೀಲಿ ಚಂದಂಗೆ ಕುದೀಲಿ, ಚಂದ ಕುದೀಲಿ.
ಹ್ಞೂ.
ಈಗ ಕುದಿಯಾಕತ್ತದಲ್ಲ ಪೂಜಾ, ಈಗ ಇದು ಕಸೂರಿ ಮೇಥಿ ಹಾಕೋದು.
ಹಾಂ.
ಹ್ಞೂ ಹ್ಞೂ ತಿಕ್ಕಿ ಹಾಕು.
ಹಾಂ ರೀ. ಕಸೂರಿ ಮೇಥಿ ರೀ.
ಹಾಂ, ತಿಕ್ಕಿ ಹಾಕು.
ಹಾಂ ರೀ.
ಹ್ಞೂ, ಹಿಂಗೆ.
ತಿಕ್ಕ ಹಾಕಬೇಕು.
ಹ್ಞೂ ಹಾಕ್ತು.
ಹಾಕ್ಲ್ರಿ?
ಹಾಂ
ಹಾಂ.
ಹ್ಞೂ ಇದು ಕಸೂರಿ ಮೇಥಿ ಯಾಕೆ ಹಾಕೋದಂದ್ರೆ ಪಲ್ಯ ಭಾಳ ಟೇಸ್ಟ್ ಕೊಡ್ತದಂದ್ರೆ ಭಾಳ ಘಮ್ ಘಮ್ ಭಾಳ ಚಂದ ಹತ್ತದ. ಕಸೂರಿ ಮೇಥಿ ಹಾಕಿದ್ರೆ ಭಾಳ ಘಮ ಘಮನೂ ವಾಸನೆ ಬರ್ತದೆ, ಅದ್ರದ್ದು ಟೇಸ್ಟ್ನು ಕೊಡ್ತದೆ. ಹಾಂ, ಇತ್ರ ಹಾಕ್ರಿ.
ಆಯ್ತು ರೀ ಅತ್ತಿ. ಹಾಂ.
ಹ್ಞೂ ಈಗ ಖಾರ ಕಿವ ಉಪ್ಪು ಕಮ್ಮಿ ಇತ್ತಂದ್ರೆ ನೀವು ರಸ ನೋಡೋದು ಪೂಜಾ.
ಹಾಂ ಹಾಂ.
ಆಮ್ಯಾಗ ನಿಮಗೆ ಉಪ್ಪು ಕಮ್ಮಿ ಇತ್ತಂದ್ರೆ ಒಂದು ಜರ ಹಾಕೋದು.
ಆಯ್ತು ಆಯ್ತು.
ಹಾಂ
ಕುದಿಲೇನ್ರಿ ಇದು?
ಹಾಂ, ಹಿಂಗೆ ಕುದೀಲಿ.
ಹಾಂ.
ಪಲ್ಯ ಕುದತನ ಚಪಾತಿ ಮಾಡಿ ಪೂಜಾ.
ಹಾಂ ರೀ ಅತ್ತಿ.
ಹಾಂ,
ಹಾಂ.
ಚೋಲೆ ಬಾಜಿ ರೆಡಿ ಆಯ್ತು ನೋಡಿ ಪೂಜಾ. ಈಗ ತಾಟ್ ಹಚ್ಚಮ್ಮ.
ಆಯ್ತು ರೀ ಅತ್ತಿ. ಚಪಾತಿ ಭೀ ಐತ್ರಿ.
ಹಾಂ,
ಟನ್
ಟನ್ ಚೋಲೆ ಬಾಜಿ ರೆಡಿ.
ಚಪಾತಿ ಜೋಡಿನೂ ಉಣ್ಬೋದು, ಪೂರಿ ಜೋಡಿನೂ ಉಣ್ಬೋದು,
ಉಣ್ಬೋದು, ಪುರಿ ಉಣ್ಬೋದು. ಈಗ ಎಣ್ಣೆ ಎಣ್ಣೆ ಪುರಿ ಒಲ್ಲಾದ್ರೆ ನೀವು ಚಪಾತಿ ಜೊತೆನೂ ಉಣ್ಬೋದು, ಹಾಂ, ಈಗ ನಾ ಹ್ಯಾಂಗೆ ಮಾಡಿದ್ದೆ ಅದು ನಿಮಗೆ ತೋರಿಸ್ಕೊಡ್ತೀನಿ.
ಪುಲ್ಕೆನೂ ಮಾಡ್ಬೋದು.
ನೀವು ಮಾಡ್ರಿ, ಉಣ್ರಿ, ಹ್ಯಾಂಗಾಗ್ಯದ ನಮಗೆ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.